ಹಬ್ಬದ ಆರ್ಥಿಕ ಶುಭಾಶಯಗಳು. ಸುದರ್ಶನ್ ಗಾರ್ಮೆಂಟ್ಸ್ ವತಿಯಿಂದ ಭಾರಿ ರಿಯಾಯಿತಿ ದರದಲ್ಲಿ ಚಿಕ್ಕ ಮಕ್ಕಳ ಬಟ್ಟೆ 249 ರೂಪಾಯಿ. ಈ ಥರ ನಾಲ್ಕು ಸೈಜ್ ಬರುತ್ತೆ ಇದರಲ್ಲಿ. 1 ವರ್ಷದಿಂದ ಹಿಡಿದು 6 ವರ್ಷದ ಮಕ್ಕಳವರೆಗೂ 249 ರೂಪಾಯಿ. ಪ್ಯಾಂಟು, ಶರ್ಟು ಎರಡು ಸೇರಿ. ಈ ಥರ ನಮ್ಮದೇ ಇದು ಓನ್ ಮ್ಯಾನುಫ್ಯಾಕ್ಚರಿಂಗು. ಇದೇ ರೀತಿಯಾಗಿ ಇದರಲ್ಲಿ ಐದು ಸೈಜ್ ಬರುತ್ತೆ. 249 ರೂಪಾಯಿ. 6 ವರ್ಷದ ಮಕ್ಕಳವರೆಗೂ ಆಗುತ್ತೆ. ಅದೇ ರೀತಿಯಾಗಿ ಈ ಟೀ ಶರ್ಟು ಬರೀ 170 ರೂಪಾಯಿ. ಕಾಲರ್ ಇರೋದು ಟೀ ಶರ್ಟು ಎಸ್ಸಿಂದ ಎಕ್ಸೆಲ್ವರೆಗೂ 170 ರೂಪಾಯಿ. ಈ ಥರ ಕಲರ್ಸ್ ಬರುತ್ತೆ ಟೀ ಶರ್ಟಲ್ಲಿ. ಅದೇ ರೀತಿಯಾಗಿ ಈ ಕಾಲರ್ ಇಲ್ಲದೇ ಇರೋದು ಟೀ ಶರ್ಟು 150 ರೂಪಾಯಿ. ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಥಿಕ್ನೆಸ್ ಇದೆ. ಎಲ್ಲಿಂದ ಹಿಡಿದು XXLವರೆಗೂ ಬರುತ್ತೆ. ಈ ಥರ ಕಲರ್ಸ್ ಬರುತ್ತೆ ಟೀ ಶರ್ಟಲ್ಲಿ. ಈ ಥರ ವೈಟು, ಬ್ಲೂ, ರೆಡ್ಡು ಎಲ್ಲನೂ ಬರುತ್ತೆ. ಅದೇ ರೀತಿಯಾಗಿ ಇದ್ರ ಬ್ರೌನ್ ಬರುತ್ತೆ. ಅದೂ 150 ರೂಪಾಯಿ ಟೀ ಶರ್ಟು, ಕಾಲರ್ ಇಲ್ಲದೆ ಇರೋದು. Lycra pant, four way Lycra ಅಂತ ಹೇಳ್ಬಿಟ್ಟು ಬರೀ 250 ರೂಪಾಯಿ. 28ರಿಂದ ಹಿಡಿದು 36ವರೆಗೂ ಬರುತ್ತೆ ಇದು. 28ರಿಂದ 36ವರೆಗೂ 250 ರೂಪಾಯಿ ಲೈಕ್ರಾ ಪ್ಯಾಂಟು. ಅದರಲ್ಲಿ ಕಲರ್ಸ್ ಎಷ್ಟು ಬೇಕು ಅಂದರೆ ಅಷ್ಟು ಸಿಗತ್ತೆ. ಇದರಲ್ಲಿ ಕಾರ್ಗೋ ಲೈಕ್ರಾ ಅಂತ ಹೇಳ್ಬಿಟ್ಟು ಪ್ಯಾಂಟು, ಕಾರ್ಗೋ ಲೈಕ್ರಾ 350 ರೂಪಾಯಿ. ಎಲ್ಲ ಸೈಜ್ಗಳು ಇರುತ್ತೆ. 28ರಿಂದ 36ವರೆಗೂ ಎಲ್ಲ ಸೈಜು ಸಿಗುತ್ತೆ. ಇದು 350 ರೂಪಾಯಿ ಕಾರ್ಗೋ ಪ್ಯಾಂಟು. ಮತ್ತು ಜೀನ್ಸ್ ಪ್ಯಾಂಟು 28ರಿಂದ 36ವರೆಗೂ ಬರೀ 450 ರೂಪಾಯಿ ಕೊಡ್ತಾಯಿದ್ದೀವಿ. ಅದು ಸಂಕ್ರಾಂತಿ ಆಫರ್ಗೆ ಮಾತ್ರ. ಆಮೇಲೆ ಆಫರ್ ಸಿಗಲ್ಲ. 28ರಿಂದ 36ವರೆಗೂ ಒಂದೇ ರೇಟ್ ಇರುತ್ತೆ. ಕಾರ್ಗೋ ಜೀನ್ಸ್ ಪ್ಯಾಂಟು ಈ ಥರ ಬರುತ್ತೆ. ಇದೆಲ್ಲ ಸಂಕ್ರಾಂತಿವರೆಗೂ ಆಫರ್ ಮಾತ್ರ ಇರುತ್ತೆ. ಮತ್ತು ಶರ್ಟು ಇವಾಗ 999 ರೂಪಾಯಿಗೆ ಐದು ಶರ್ಟ್ ಕೊಡ್ತಾಯಿದ್ದೀವಿ. ಎಸ್ಸು, ಎಮ್ಮು, ಎಲ್ಲು, ಎಕ್ಸೆಲ್ಲು. ಇದರಲ್ಲಿ ನಾಲ್ಕು ಸೈಜ್ ಬರುತ್ತೆ. ಎಲ್ಲ ಒಂದೇ ರೇಟು. ಅದರಲ್ಲಿ ಯಾವ ಕಲರ್ ಬೇಕು, ಯಾವ ಕ್ವಾಲಿಟಿ ಬೇಕು ಅಂದ್ರೂ ತಗೋಬೋದು. ಬರೀ 999 ರೂಪಾಯಿಗೆ ಐದು ಶರ್ಟ್ ಕೊಡ್ತಾಯಿದ್ದೀವಿ. ಅದರಲ್ಲಿ ಕಲರ್ಸ್ ಯಾವ್ದು ಬೇಕು ಅಂದ್ರೆ ಅದು ಸೆಲೆಕ್ಟ್ ಮಾಡ್ಕೋಬೋದು. ಇದರಲ್ಲಿ ಸುಮಾರು ಒಂದು 20ರಿಂದ 30 ಕಲರ್ ಇರುತ್ತೆ. ಎಲ್ಲ ಒಂದೇ ರೇಟ್ ಇರುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿ ಇನ್ನೂ ಕಲರ್ಸ್ ಎಷ್ಟು ಬೇಕು ಅಂದ್ರೆ ಅಷ್ಟಿದೆ ನೋಡಿ. ಯಾವ್ದು ಬೇಕು ಅಂದ್ರೆ ಅದು ಕಲರ್ ಸಿಗುತ್ತೆ ನಮ್ಮಲ್ಲಿ. ಬ್ಲೂ ಬೇಕಾ ಬ್ಲೂ, ರೆಡ್ ಬೇಕಾ ರೆಡ್ಡು, ವೈಟ್ ಬೇಕು ಅಂದರೆ ವೈಟು ಎಲ್ಲ ಬರುತ್ತೆ.
ಐದು ಶರ್ಟ್ ಇವಾಗ ಐದು ಶರ್ಟ್ ಕೊಡ್ತೀರಾ?
I shirt ಸಹ 999 ರೂಪಾಯಿ ಕೊಡ್ತಾಯಿದ್ದೀವಿ.
ಯಾವ್ದನ್ನ ತೆಗೆದುಕೊಳ್ಳಿ.
ಯಾವುದನ್ನು ತಗೊಳ್ಳಿ 999 ರೂಪಾಯಿಗೆ.
ಐದು ಶರ್ಟು.
I shirt, ಹೌದು, I shirt ಮಾತ್ರ.
ಯಾವ ಸೈಜು?
ಯಾವ ಎಸ್ಸು, ಎಮ್ಮು, ಎಲ್ಲು, ಎಕ್ಸೆಲ್ಲು.
ಹಾಂ.
ಅದೇ ರೀತಿಯಾಗಿ ಚಿಕ್ಕ ಮಕ್ಕಳದ್ದು ಅಷ್ಟೇ. ಚಿಕ್ಕ ಮಕ್ಕಳದ್ದು ಕೂಡ ಒಂದು ಪ್ಯಾಂಟು ಒಂದು ಶರ್ಟು 249 ರೂಪಾಯಿ. 1 ವರ್ಷದಿಂದ 6 ವರ್ಷದವರೆಗೂ ಬರುತ್ತೆ. ಇದರಲ್ಲಿ 249 ರೂಪಾಯಿಗೆ ಶರ್ಟು ಪ್ಯಾಂಟು ಎರಡೂ ತಗೋಬೋದು. ಇದರಲ್ಲಿ ಈ ಚಿಕ್ಕ ಮಕ್ಕಳದ್ದು ಎಸ್ಸು, ಎಮ್ಮು, ಎಲ್ಲು ಮೂರು ಬರುತ್ತೆ. ಅದು 249 ರೂಪಾಯಿಗೆ. ಟೀ ಶರ್ಟ್ಸ್ ಬಂದುಬಿಟ್ಟು ಕಾಲರ್ ಇಲ್ಲದೆ ಇರೋದು ಇದು 150 ರೂಪಾಯಿ.
ಕಾಲರ್ ಇದೆ.
ಕಾಲರ್ ಇರೋದು 170 ರೂಪಾಯಿ, ಕಾಲರ್ ಇಲ್ಲದೆ ಇರೋದು 150 ರೂಪಾಯಿ. ಈ ಥರ ಎಷ್ಟು ಕಲರ್ಸ್ ಬೇಕು ಅಂದ್ರೂ ಅವೈಲೇಬಲ್ ಇದೆ.
ಬರೀ ಸಂಕ್ರಾಂತಿ ಮಾತ್ರ.
ಬರೀ ಸಂಕ್ರಾಂತಿ ಆಫರ್ ಮಾತ್ರ ಇದು, ಆಮೇಲೆ ಇದು ಆಫರು ಕೊಡಲ್ಲ. ಈ ಥರ ಯಾವ ಕಲರ್ ಬೇಕು ಅಂದ್ರೂ ಸಿಗುತ್ತೆ. ಅದೇ ರೀತಿಯಾಗಿ ಇದು ಚಿಕ್ಕ ಮಕ್ಕಳ ಬಟ್ಟೆ ಇದು. ಈ ಥರ ಇದು ಬಂದುಬಿಟ್ಟು ನಿಮಗೆ 250 ರೂಪಾಯಿ ಕೊಡ್ತೀವಿ. ಇದು ಚಿಕ್ಕ ಮಕ್ಕಳ ಬಟ್ಟೆ ಇದು, ಹೆಣ್ಣು ಮಕ್ಕಳದು.
ಹೆಣ್ಮಕ್ಳಿಗೆ.
ಅದೇ ರೀತಿಯಾಗಿ ಟಾಪ್ಸ್ ಬರುತ್ತೆ. ಇದು 520 ರೂಪಾಯಿಗೆ ಫುಲ್ ಟಾಪ್ ಕೊಡ್ತಾಯಿದ್ದೀವಿ. ಅದಕ್ಕೆ ಲೆಗ್ಗಿನ್ಸ್ ಬರುತ್ತೆ, ಟಾಪ್ ಬರುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿ ಫ್ರಾಕ್ಸ್ ಬರುತ್ತೆ. ಇದು ಬರೀ 200 ರೂಪಾಯಿ ಕೊಡ್ತೀವಿ. 200 ರೂಪಾಯಿಗೆ ಟಾಪು ಈ ಡ್ರೆಸ್ಸು ಬರುತ್ತೆ. ಇದು 200 ರೂಪಾಯಿ ಕೊಡ್ತಾಯಿದ್ದೀವಿ. ಹಂಗೆ ಲೇಡೀಸ್ದು ಡ್ರೆಸ್ಸು ಬರೀ 330 ರೂಪಾಯಿ. ಬರೀ ಡ್ರೆಸ್ಸು 330 ರೂಪಾಯಿಗೆ. ಟಾಪ್ ರೇಟ್ ಕೂಡ ಕೊಡಲ್ಲ ನೀವು, ಬರೀ 330 ರೂಪಾಯಿಗೆ ಡ್ರೆಸ್ಸೇ ಕೊಡ್ತಾಯಿದ್ದೀವಿ. ಚಾರ್ಟ್ಸ್ ಇದೆ, ಮತ್ತು ಅದರಲ್ಲಿ ಇನ್ನೊಂದು ವೆರೈಟಿ ಇದೆ. ಇದು ಬರೀ 400 ರೂಪಾಯಿಗೆ ಸೆಟ್ಟೆಲ್ಲ ಬರುತ್ತೆ. ಇದು ಟಾಪು, ಲೆಗ್ಗಿನ್ಸು, ಓಣಿ ಮೂರು ಬರುತ್ತೆ.
ಮಕ್ಕಳಿಂದ ದೊಡ್ಡವರು
ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲನೂ ಇದೆ. ಸ್ಯಾರೀಸ್ ಇದೆ. ಅದೇ ರೀತಿಯಾಗಿ ಈಗ ಇದು ಓಂ ಶಕ್ತಿ ಸ್ಯಾರೀಸು 250 ರೂಪಾಯಿ ಕೊಡ್ತಾಯಿದ್ದೀವಿ.
ಸರಿ.
ಸ್ಯಾರಿ 250 ರೂಪಾಯಿ ಕೊಡ್ತಾಯಿದ್ದೀವಿ. ಇದರಲ್ಲಿ ಬ್ಲೌಸ್ ಬರುತ್ತೆ, 5 ಮೀಟ್ರ್ ಪಕ್ಕ ಬರುತ್ತೆ. ಅದರಲ್ಲೇನು ಇದಿರಲ್ಲ. ಅದರಲ್ಲಿ 5 ಕಲರ್ಸ್ ಇದೆ ಸ್ಯಾರೀಸಲ್ಲಿ. ಸ್ಯಾರೀಸಲ್ಲಿ 5 ಕಲರ್ ಬರುತ್ತೆ. ಅದು ಎಲ್ಲನೂ ಸೇಮ್ ಒಂದೇ ರೇಟು. ಇದರಲ್ಲಿ ಯಾವುದೇ ಇದಿಲ್ಲ. ಮತ್ತೆ ಬಂದುಬಿಟ್ಟು ಮಾಮೂಲಿ ಸ್ಯಾರಿ, ಪೂನಮ್ ಸ್ಯಾರಿ ಅಂತ ಹೇಳ್ಬಿಟ್ಟು ಇದು ಬಂದುಬಿಟ್ಟು ನಿಮಗೆ 450 ರೂಪಾಯಿ ಕೊಡ್ತಾಯಿದ್ದೀವಿ. ಬರೀ 450 ರೂಪಾಯಿಗೆ. ಅದರಲ್ಲಿ ಕಲರ್ಸ್ ಎಷ್ಟು ಬೇಕಾದ್ರೂ ಸಿಗುತ್ತೆ.
ಸಿಲ್ಕ್ ಸ್ಯಾರಿ ಬರುತ್ತೆ. ಸಿಲ್ಕ್ ಸ್ಯಾರಿ ಬಂದುಬಿಟ್ಟು 750 ರೂಪಾಯಿ ಕೊಡ್ತಾ ಇದ್ದೀವಿ. ತಗೊಳ್ಳಿ, 750 ರೂಪಾಯಿ. ಆ ಥರ ನಿಮಗೆ ಕಲರ್ಸ್ ಕಲರ್ಸ್ ವೈಸ್ ಬರುತ್ತೆ. ಆ ಥರ ನಿಮಗೆ ಸುಮಾರು 10 ಕಲರ್ ಬೇಕಾಗಿದ್ರು ಸಿಗುತ್ತೆ. ಅದರಲ್ಲಿ ನಿಮಗೆ 750 ರೂಪಾಯಿಗೆ ಯಾರೂ ಕೊಡಲ್ಲ ನಿಮಗೆ. ನಾವು ಇವಾಗ ಸಂಕ್ರಾಂತಿ ಹಬ್ಬದ ಆಫರ್ಗಾಗಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇದು ಬರೀ 300 ರೂಪಾಯಿ ಕೊಡ್ತಾ ಇದ್ದೀವಿ. ಡೈಲಿ ಯೂಸಸ್ಸು ಸ್ಯಾರೀಸು ಬರೀ 300 ರೂಪಾಯಿಗೆ. ಯಾವ ಕಲರನ್ನು ತಗೊಳ್ಳಿ, ಒಂದೇ ರೇಟು, ಬರೀ 300 ರೂಪಾಯಿಗೆ. ಅದೇ ರೀತಿಯಾಗಿ ನೋಡಿ, ಇಷ್ಟೊಂದು ಕಲರ್ಸ್ ಬರುತ್ತೆ ಇದರಲ್ಲಿ. ಟಾಪ್ಸ್ ತಗೊಳ್ಳಿ, ಇದು ಓಣಿ ಬರುತ್ತೆ. ಇದು ಬರೀ ಓಣಿ 70 ರೂಪಾಯಿ. 100 ರೂಪಾಯಿ ಮಾರಬೇಕು, ನಾವು ಬರೀ 70 ರೂಪಾಯಿಗೆ ಮಾರ್ತಾಯಿದ್ದೀವಿ ಓಣಿ. ಅದು ಅಷ್ಟೇ, ಯಾವುದನ್ನ ತಗೊಳ್ಳಿ, ಒಂದೇ ರೇಟ್ ಇರುತ್ತೆ. ಅದರಲ್ಲಿ ಲೆಗ್ಗಿನ್ಸು, ಲೆಗ್ಗಿನ್ಸ್ ತಗೊಳ್ಳಿ, 200 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಲೆಗ್ಗಿನ್ಸ್ ಬಂದು 200 ರೂಪಾಯಿ ಸ್ಟಾರ್ಟ್ ಆಗುತ್ತೆ. Four way Lycra, S, M, L, XL ಒಂದೇ ರೇಟ್ ಇರುತ್ತೆ. ಅದೇ ರೀತಿಯಾಗಿ ಈ ಕಿಡ್ಸ್ ಬರುತ್ತೆ. ಕಿಡ್ಸ್ ಬಂದುಬಿಟ್ಟು ನಿಮಗೆ 300 ರೂಪಾಯಿ ಕೊಡ್ತಾ ಇದ್ದೀವಿ. ಕಿಡ್ಸು ಕಿಡ್ಸು 300 ರೂಪಾಯಿಗೆ ಸಿಗತ್ತೆ. ಇದು ಖಾಲಿ ಟಾಪ್, ಇದು ಬಂದುಬಿಟ್ಟು 250 ರೂಪಾಯಿ ಕೊಡ್ತೀವಿ ಇದು ಟಾಪು. ಇದು ಡಿಸೈನ್ಸ್ ಎಷ್ಟು ಬೇಕು ಎಲ್ಲ ಸೈಜನ್ನು ಸಿಗುತ್ತೆ ನಮ್ಮದ್ರಲ್ಲಿ. ಟಾಪ್ಸ್ ಎಷ್ಟು ಬೇಕಾದ್ರೂ ಸಿಗುತ್ತೆ. ಶಾರ್ಟ್ಸು ಚಿಕ್ಕ ಮಕ್ಕಳದು ಬರೀ 60 ರೂಪಾಯಿ ಕೊಡ್ತಾ ಇದ್ವಿ. ಟಾಪ್ಸು ಎಸ್ಸು, ಎಮ್ಮು, ಎಲ್ಲು ಬರೀ 60 ರೂಪಾಯಿ ಕೊಡ್ತೇವೆ. ಶಾರ್ಟ್ಸು ಬರೀ 60 ರೂಪಾಯಿಗೆ ಮೂರು ಸೈಜ್ ಬರುತ್ತೆ, ಯಾವುದನ್ನು ತೊಗೋಬೋದು. ಅದೇ ರೀತಿಯಾಗಿ ನಮ್ಮಲ್ಲಿ ಇನ್ನೂ ಕಲರ್ಸ್ ವೈಸು ಯಾವ ಬೇಕು ಅಂದರೆ ಟಾಪ್ಗಳು ಸಿಗುತ್ತೆ, ಎಷ್ಟು ಬೇಕು ಅಂದ್ರೂ ಸಿಗುತ್ತೆ ಎಲ್ಲನೂ ನಿಮ್ಮ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ. 9 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ. ನಮ್ಮದು ಅಡ್ರೆಸ್ ಬಂದುಬಿಟ್ಟು ಶ್ರೀ ಸುದರ್ಶನ್ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಔಟ್ಲೆಟು, ಸುದರ್ಶನ್ ಮೋಟರ್ಸು ಮುಂಭಾಗ, ಹೊಸ ಕೋರ್ಟು, ಬುಸಾಲ್ ಕುಂಟೆ, ಮುಳಬಾಗಿಲು, ನಂಗ್ಲಿ ರೋಡು. ಇಲ್ಲಿ ಮಾತ್ರ ನಮ್ಮದು ಲಭ್ಯವಿರುತ್ತೆ. ಇದು ಸಂಕ್ರಾಂತಿವರೆಗೂ ಮಾತ್ರ ಆಫರ್ ಇರುತ್ತೆ ಅಷ್ಟೇ. ಆಮೇಲೆ ಸಂಕ್ರಾಂತಿ ಆಗೋದ್ಮೇಲೆ ಆಫರ್ ಇರಲ್ಲ. ಅದ್ರ ಒಳಗಡೆ ಬಂದು ನಮ್ಮ ಮುಳಬಾಗಿಲು ತಾಲೂಕಿನ ನಾಗರಿಕರು ಬಂದು ಎಲ್ಲ ಬಿಸ್ನೆಸ್ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.